Pure red soil. ಚಳ್ಳಕೆರೆಯಿಂದ 20 kilometre, ಟಾರ್ ರೋಡಿಂದ ಎರಡನೇ ಬಿಟ್ಟು ನೋಡ್ರಿ. ಆ ಮರ ಇದೆಯಲ್ಲ, ಅದೇ ಟಾರ್ ರೋಡು. ಇದು ಫಸ್ಟ್ ಪ್ರಾಪರ್ಟಿ, ಇದು ಸೆಕೆಂಡ್ ಪ್ರಾಪರ್ಟಿ. ಇದು ಕಾಣ್ತಾ ಇದೆಯಲ್ಲ ರೆಡ್ ಸಾಯಿಲು, ಇದೆ 6 ಎಕರೆ 14 ಗುಂಟೆ. ಚಳ್ಳಕೆರೆ ಸಿಟಿಯಿಂದ ಕೇವಲ 20 ಕಿಲೋಮೀಟ್ರ್ ಆಗುತ್ತೆ. ನೀವು ಶಾರ್ಟ್ಕಟ್ಟಾಗಿ ಹೋದರೆ 16 ಕಿಲೋಮೀಟ್ರ್ ಆಗುತ್ತೆ. ಇದೆ ನೋಡ್ರಿ ಪ್ರಾಪರ್ಟಿ ಬಂದುಬಿಟ್ಟು ಅಲ್ಲಿ ಮರ ಇದಾವಲ್ವ, ಅಲ್ಲಿಂದ ಹಿಡಿದ್ಬಿಟ್ಟು ಸ್ಟ್ರೈಟಾಗೆ ಈ ಕಡೆ ಬೇಲಿ ಬರೋದು. ಲೆವೆಲ್ ಇದೆ, ಫ್ಲಾಟ್ ಇದೆ, ತುಂಬ ನೀಟಾಗಿದೆ ನೋಡ್ರಿ. ಅಲ್ಲ ಟ್ರ್ಯಾಕ್ಟ್ರ್ ಹೋಗ್ತಿದೆ ನೋಡ್ರಿ, ಅದೇ ರೋಡು, ಅದೇ ಟ್ರ್ಯಾಕ್ಟ್ರ್ ಹೋಗ್ತಿದೆಯಲ್ಲ ಅದು ಟಾರ್ ರೋಡ್ ಅದು. ಇದು ಸೆಕೆಂಡ್ ಬಿಟ್ಟು ಟಾರ್ ರೋಡಿಂದ ಎರಡನೇ ಫಸ್ಟ್ನೇ ಹೊಲ ಇದು, ಇದು ಎರಡನೇ ಹೊಲ. ಈ ಹೊಲದಾಗ ಬರೋದಕ್ಕೆ 20 ಅಡಿ ನಕಾಶೆ ರೋಡ್ ಇದೆ. ಒಳ್ಳೆ ನೆಗೋಷಿಯಬಲ್ ರೇಟ್ಗೆ ಆಗುತ್ತೆ. ತುಂಬ ಚೆನ್ನಾಗೈತೆ ಪ್ರಾಪರ್ಟಿ ಮಾತ್ರ. ಇಲ್ಲಿಂದ ಕೇವಲ 2.5 ಕಿಲೋಮೀಟ್ರಲ್ಲಿ ವೇದಾವತಿ ನದಿ ಬರುತ್ತೆ. ಒಳ್ಳೆ ವಾಟರ್ ಸೋರ್ಸ್ ಏರಿಯಾ. ಇಲ್ಲ ಸೆಕೆಂಡ್ ಪ್ರಾಪರ್ಟಿ ಇದು. ಈ ಹೊಲ ಬಿಟ್ಟು ನೆಕ್ಸ್ಟ್ ರೆಡ್ಡೇನೆ ಪ್ರಾಪರ್ಟಿ. ಇದೆ ರೋಡು. ಇದೇ ನಕಾಶೆ ರೋಡು.
ತರಕಾರಿ ಗಿರ್ಕಾರಿ ಏನು ಬೆಳೆಯಲ್ವಾ ಈ ಕಡೆ? ಬೆಳೆಯಲ್ಲ.